ಎಲ್ಲರಿಗೂ ನಮಸ್ಕಾರ. ದುರ್ಗಾದೇವಿಗೆ ಶ್ರೀಕೃಷ್ಣ ಪರಮಾತ್ಮ ಕೊಟ್ಟ 14 ನಾಮಗಳ ಬಗ್ಗೆ ತಿಳಿದುಕೊಳ್ಳೋಣ. ಶ್ರೀಕೃಷ್ಣ ಪರಮಾತ್ಮ ದುರ್ಗಾದೇವಿಗೆ ಈ 14 ನಾಮಗಳನ್ನು ಯಾವಾಗ ವರ ಕೊಟ್ಟ, ಏಕೆ ಕೊಟ್ಟ ಅಂತ ತಿಳಿದುಕೊಳ್ಳೋಣ. ಈ 14 ನಾಮಗಳನ್ನು ಶ್ರೀಕೃಷ್ಣ ಪರಮಾತ್ಮ ಯಾವಾಗ ಕೊಟ್ಟ ಅಂತ ಹೇಳುವುದಾದರೆ, ಶ್ರೀಕೃಷ್ಣನ ಜನನ ಘಟ್ಟದಲ್ಲಿ, ಅಂದರೆ ಶ್ರೀಕೃಷ್ಣನ ಹುಟ್ಟುವಾಗ ಮಹತ್ತರವಾದ ಪಾತ್ರವನ್ನು ವಹಿಸಿದವಳು ದುರ್ಗಾದೇವಿ. ಯೋಗಮಾಯೆ ಅನ್ನುವ ಹೆಸರಿನಲ್ಲಿ ಯಶೋಧಾದೇವಿಗೆ ಮಗಳಾಗಿ ಹುಟ್ಟಿ ಯಾವಾಗ ವಸುದೇವ ಶ್ರೀಕೃಷ್ಣ ಪರಮಾತ್ಮನನ್ನು ಬುಟ್ಟಿಯಲ್ಲಿ ತೆಗೆದುಕೊಂಡು ಹೋಗಿ ಯಶೋದೆ ಪಕ್ಕದಲ್ಲಿರೋ ಯೋಗಮಾಯಾ ದೇವಿಯನ್ನು ತಗೊಂಡು ಬರ್ತಾನೋ, ಆಗ ಯೋಗಮಾಯಾದೇವಿ ಕಂಸನಿಗೆ ನಿನ್ನನ್ನು ಕೊಲ್ಲೋ ಮಗು ಬೇರೆ ಕಡೆ ಬೆಳೀತಾ ಇದೆ ಅಂತ ಹೇಳಿ ಮಾಯ ಆಗ್ತಾಳೆ. ತದನಂತರ ಕಾಲದಲ್ಲಿ ಯೋಗಮಾಯ ಮಾಡಿದ ಉಪಕಾರಕ್ಕೆ, ಅಂದರೆ ಸಹಾಯಕ್ಕೆ, ಅಂದರೆ ದುರ್ಗಾದೇವಿಗೆ ಶ್ರೀಕೃಷ್ಣ ಪರಮಾತ್ಮ ವರ ಕೊಡ್ತಾನೆ. ಏನಂತ? ನಿನ್ನನ್ನು 14 ನಾಮಗಳಿಂದ ಇನ್ಮೆ ಕರೀತಾರೆ. ಈ 14 ನಾಮಗಳಿಂದ ಯಾರು ದುರ್ಗೆಯನ್ನು ಸ್ಮರಣೆ ಮಾಡ್ತಾರೋ, ಜಪ ಮಾಡ್ತಾರೋ ಅಥವಾ ಧ್ಯಾನ ಮಾಡ್ತಾರೋ ಅಂಥವರನ್ನು ರಕ್ಷಣೆ ಮಾಡೋದನ್ನು ಬಿಟ್ಟು ನಿನಗೆ ಬೇರೆ ಇನ್ನೊಂದು ಕೆಲಸವೇ ಇಲ್ಲ ಅನ್ನೋ ಹಾಗೆ ನೀನು ಅವರನ್ನೆಲ್ಲ ರಕ್ಷಣೆ ಮಾಡ್ತೀಯ ಅಂತ ಶ್ರೀಕೃಷ್ಣ ಪರಮಾತ್ಮ ದುರ್ಗಾದೇವಿಗೆ ಈ 14 ನಾಮಗಳನ್ನು ಕೊಟ್ಟು ವರ ಕೊಡ್ತಾನೆ. ಶ್ರೀಕೃಷ್ಣ ಪರಮಾತ್ಮ ಯೋಗ ಮಾತೆಗೆ ವರ ಕೊಟ್ಟ ಈ 14 ನಾಮಗಳು ಯಾವುವು ಅಂದರೆ ದುರ್ಗಾ, ಭದ್ರಕಾಳಿ, ವಿಜಯ, ವೈಷ್ಣವಿ, ಕುಮುದ, ಚಂಡಿಕಾ, ಕೃಷ್ಣ, ಮಾಧವಿ, ಕನ್ಯಕಾ, ಮಾಯಾ, ನಾರಾಯಣಿ, ಈಶಾನ, ಶಾರದಾ, ಅಂಬಿಕಾ. ಮತ್ತೊಂದು ಸರಿ ಹೇಳ್ತಾನೆ ಕೇಳ್ರಿ, ಇವನು 14 ನಾಮಗಳು ಯಾವ್ಯಾವು ಅಂತ ಮತ್ತೊಂದು ಸರಿ ಹೇಳ್ತಾನೆ. ದುರ್ಗಾ, ಭದ್ರಕಾಳಿ, ವಿಜಯ, ವೈಷ್ಣವಿ, ಕುಮುದ, ಚಂಡಿಕಾ, ಕೃಷ್ಣ, ಮಾಧವಿ, ಕನ್ಯಕಾ, ಮಾಯಾ, ನಾರಾಯಣಿ, ಈಶಾನ, ಶಾರದಾ, ಅಂಬಿಕಾ. ಈ 14 ನಾಮಗಳನ್ನು ಶ್ರೀಕೃಷ್ಣ ಪರಮಾತ್ಮ ದುರ್ಗೆಗೆ ಹೇಳಿ ಸಮಸ್ತ ಜಗತ್ತಿಗೂ ಏನಂತ ಹೇಳ್ತಾನೆ ಅಥವಾ ಅಭಯ ಕೊಡ್ತಾನೆ ಅಂದರೆ, ಈ ನಾಮಗಳನ್ನು ಎಲ್ಲಿಯೇ ಆದರೂ, ಅಂದರೆ ಎಷ್ಟೇ ಕ್ಲಿಷ್ಟ ಪರಿಸ್ಥಿತಿಯಲ್ಲಿದ್ದರೂ ಕೂಡ ಈ ನಾಮಗಳನ್ನು ಹೇಳಿ ದುರ್ಗೆಯನ್ನು ನಂಬಿ ನಿಂತುಕೊಂಡರೆ ಸಾಕು, ದುರ್ಗಾದೇವಿ ಎಂಥ ಕೆಲಸದಲ್ಲಿ ನಿರತಳಾಗಿದ್ದರೂ ನಿಮ್ಮನ್ನು ಕಾಪಾಡೋದು ಬಿಟ್ಟರೆ ಇನ್ನೊಂದು ಕೆಲಸವೇ ಇಲ್ಲ ಅನ್ನೋ ಹಾಗೆ ತಕ್ಷಣ ಮಾತ್ರದಲ್ಲಿ ಬಂದು ಸಮಸ್ತ ದುರಿತಗಳಿಂದ, ಅಂದರೆ ಸಮಸ್ತ ದುಃಖಗಳಿಂದ, ಸಮಸ್ತ ಕಷ್ಟಗಳಿಂದ ದೂರ ಮಾಡಿ ಕಾಪಾಡ್ತಾಳೆ ಅಂತ ಹೇಳ್ತಾನೆ. ಅಂತ ಕೃಷ್ಣ, ಶ್ರೀಕೃಷ್ಣ ಪರಮಾತ್ಮ. ಆದರೂ ಕೂಡ ಶ್ರೀಕೃಷ್ಣ ಭಾಗವತ ಪುರಾಣಗಳಲ್ಲಿ ಕೂಡ ಈ ವಿಷಯ ಉಲ್ಲೇಖವಾಗಿದೆ. ಈ 14 ನಾಮಗಳು ನಾವು ದಿನನಿತ್ಯ ಜೀವನದಲ್ಲಿ ಅಳವಡಿಸಿಕೊಂಡು ಶ್ರೀಕೃಷ್ಣ ಮತ್ತು ದುರ್ಗೆಯ ಅನುಗ್ರಹವನ್ನು ಪಡ್ಕೊಳ್ಳೋಕೆ ಪ್ರಯತ್ನ ಪಡೋಣ. ನಮಸ್ಕಾರ.